ನೋ ಥ್ಯಾಂಕ್ಸ್ ನೀವು ಸ್ಕೂಲ್ ಫ್ರೆಂಡ್ಸ್ ಅಂತ ಹೇಳ್ತೀರಾ ಏನು ಇಲ್ಲ ಹಾಗೇನಿಲ್ಲ ಮೇಡಮ್ ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೆ ತುಂಬಾ ಸೈಲೆಂಟ್ ಸೋ ಸ್ಟ್ರೇಂಜ್ ಅದಿ ಮ್ಯಾರೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಹೋಗ್ಬಿಟ್ಟಿದ್ಯಾ ಹಾಗೇನಿಲ್ಲ ಮೇಡಮ್ ಅದೊಂದು ಇಪ್ಪತ್ತು ವರ್ಷ ಕನ್ಸಾಗಿತ್ತು ನಾವಿವತ್ತು ಕಾಫಿ ಡೇಗೆ ಹೋಗಿ ಒನ್ ಕಪ್ ಕಾಫಿ ಕುಡಿಯೋಕ್ಕೆ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀವಿ ಆದರೆ ನನ್ನ ಫ್ರೆಂಡ್ ಸುನಿಲ್ ಹಂಗೆ ಆ ಮುನ್ನೂರು ರೂಪಾಯಿ ತುಂಬ ದೊಡ್ಡ ವಿಷಯ ಆಗಿತ್ತು ಮೇಡಮ್ ಅವತ್ತು ಸ್ಕೂಲಿಂದ ಜೋಗ್ ಫಾಲ್ಸಿಗೆ ಟ್ರಿಪ್ ಮಾಡ್ತಾರೆ ಲೋ ಯಾಕೋ ಟ್ರಿಪ್ ಬರ್ಲಿಲ್ಲ ನಮ್ಮಪ್ಪ ಆ ಮುನ್ನೂರು ರೂಪಾಯಿ ಇದ್ರೆ ನಮ್ ಮನೆ ಮೂರ್ ದಿನ ನಡೆಯುತ್ತೆ ಕಣೋ ಹೇಗಿದ್ರು ನಿನಗ್ ಮೂರ್ ದಿನ ರಜಾ ಇದೆಯಲ್ಲ ಬಾ ನನ್ ಜೊತೆ ಕೆಲ್ಸಕ್ಕೆ ಅಂತ ಹೇಳ್ತಿದಾರೆ ಕಣೋ ಅವನ್ ಇವತ್ತು ಎಲ್ಲಾ ಕಡೆ ಸುತ್ತಾಡಿದಾನೆ ಚೋಕ್ ಫಾಲ್ಸ್ ಒಂದ್ ಮಗ ಯಾಕೆ ಅಂದ್ರೆ ಮಗ ಚೋಕ್ ಫಾಲ್ಸ್ ಹೋದ್ರೆ ನಿಮ್ ಜೊತೆ ಮಾತ್ರ ಕಣೋ ಓ ಅಂದ ಅದೇ ಒಂದ್ ರೀಸನ್ ಇಂದ ನಾವ್ ಇಮಿಡಿಯೇಟ್ ಆಗಿ ಆ ಪ್ಲಾನ್ ಮಾಡಿದ್ವಿ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಐ ಫೋಟೋಸ್ ಇದ್ರೆ ತೋರಿಸ್ತೀಯಾ ಓಕೆ ಮ್ಯಾಮ್ ಇಲ್ಲಿ ನೋಡಿ ಮೇಡಮ್ ಸುನೀಲ್ ಅಂದ್ರೆ ಇವನೇ ಯಾವ ಪ್ಲೇಸ್ ಹೋಗಿದ್ದು ತುಂಬಾ ಚೆನ್ನಾಗಿದೆ ಜೋಕ್ ಫಾಲ್ಸ್ ಸಾಗರ ಸಕ್ಕತ್ ಎಂಜಾಯ್ ಮಾಡಿದಿರಲ್ಲ ನೈಸ್ ಟ್ರಿಪ್ ಹಾ ಅರಣಿ ತಗೋ ಇಟ್ಕೋ

ಮೇಡಮ್ ಏನಾಯ್ತು ಯಾಕೆ ಕಳ್ತಾ ಇದ್ದೀರಾ ಏನಿಲ್ಲ ಅಂತದ್ ಏನೂ ಇಲ್ಲ ಇಸ್ ಎವ್ರಿಥಿಂಗ್ ಫೈನ್ ಮೇಡಮ್ ಯಾ ಎವ್ರಿ ಯಾಕೆ ನೀವಿಬ್ರು ಮನೆಗೆ ಹೋಗಿಲ್ವಾ ಹೋಗಕ್ಕೆ ಹೇಗಾದರೂ ಮನ್ಸು ಬರ್ತಾ ಮೇಡಮ್ ನೀವು ಇವತ್ತು ಯಾರ ಜೊತೆ ಕರೆಕ್ಟಾಗಿ ಮಾತಾಡಿಲ್ಲ ಇವನ್ ಕರೆಕ್ಟಾಗಿ ರೆಸ್ಪಾಂಡು ಮಾಡಿಲ್ಲ ನಿಮ್ಮನ್ನ ಈ ಥರ ನಾವು ಯಾವತ್ತೂ ನೋಡೇ ಇಲ್ಲ ಹೇಳಿ ಮೇಡಮ್ ಏನಾಯ್ತು ಮ್ಯಾಮ್ ಹೇಳಿ ಏನಾಯ್ತು ಸರಿ ಹೇಳ್ತೀನಿ ಕುತ್ಕೊಳ್ಳಿ ನಾನು ಮದುವೆ ಆಗಿ ಮೂರು ವರ್ಷ ಆಯಿತು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದೆ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಓಕೆ ಓಕೆ ಯು ಮಗ ಮೇಡಮ್ ಇನ್ನು ಯಾಕೆ ಬೇಜಾರಲ್ಲೇ ನಿಂತಿದ್ದೀರಾ ತಂದಿರೋ ಊಟನೂ ಮಾಡಿಲ್ಲ ನನ್ನ ಜೊತೆ ಬರ್ತಿಲ್ಲ ನಾನು ಫೋರ್ಸ್ ಮಾಡಬೇಡ ನೀನು ಊಟ ಮಾಡು ನೀವು ಊಟ ಮಾಡಿಲ್ಲ ಅಂತಂದರೆ ನಾನು ಊಟ ಮಾಡಲ್ಲ ಬನ್ನಿ ಫಾರ್ ಎ ಚೇಂಜ್ ನಮ್ಮ ಆಫೀಸ್ ಕ್ಯಾಂಟೀನ್ ಬಿಟ್ಟು ಒಂದೊಳ್ಳೆ ಹೋಟೆಲ್ಗೆ ಕರ್ಕೊಂಡು ಹೋಗ್ತೀನಿ ಟ್ರೀಟ್ ನಂದೇ ಆಯಿತಾ ಮೇಡಮ್ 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 ಹಾ ಆದಿ ಅಲ್ವಾ ಅದು ಹಾ ಹರಿಣಿ ಏನು ಇಂಪಾರ್ಟೆಂಟ್ ಕೆಲಸ ಅಂದ ಇಲ್ಲೇನಂತ ಇಂಪಾರ್ಟೆಂಟ್ ಕೆಲಸ ಮತ್ತಿನ್ನೇನು ಮೇಡಮ್ ಕೆಲ್ಸಕ್ಕೆ ರಜಾ ಹಾಕಿ ಯಾವುದೋ ಹುಡುಗಿ ಜೊತೆ ಡೇಟಿಂಗ್ ಬಂದಿರಬೇಕು ಯಾವಾಗಲೂ ನಿನ್ನ ಅನುಮಾನನೇ ಬಾ ಹೋಗಿ ನೋಡೋಣ ಏನು ಮಾಡ್ತಿದ್ದಾನೆ ಅಂತ ಹಲೋ ಫ್ರೆಂಡ್ಸ್ ಇಫ್ ಯು ಡೋಂಟ್ ಮೈಂಡ್ ಈ ಟೇಬಲಲ್ಲಿ ಕೂತ್ಕೋಬೋದಾ ಪಶ್ಚಿಮ ಹೇಳ್ತೀನಿ ಮೇಡಮ್ ಮೇಡಮ್ ಏನಾಯ್ತು ಓ ಶೆಟ್ ಹರಿಣಿ ಇವನ್ ಏನ್ ಮಾಡ್ತಿದ್ದಾನ ಒಳಗಡೆ ಹರಿಣಿ ಅದಿದ್ ಕಾಲ್ ಮಾಡಿ ಹೊರಗಡೆ ಬರೋದಕ್ಕೆ ಹೇಳು ಹರಿಣಿ ಟೂಟ್ ಫಾಸ್ಟ್ ಯಾಕೆ ಮೇಡಮ್ ಏನಾಯ್ತು ಅವನ್ ನಂಬರ್ ನನ್ನ ಹತ್ರ ಇಲ್ಲ ಬಿ ಕೂಲ್ ಹರಿಣಿ ಒಳಗಡೆ ಇರೋದು ನನ್ನ ಹಸ್ಬೆಂಡ್ ಅವ್ ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದಾನೆ ಹರಿಣಿ ಆದಿತ್ಯನ್ ಕಾಲ್ ಮಾಡು ಹರಿಣಿ ತಗೋ ನಂಬರು ನೈನ್ ಏಟ್ ಟ್ರಿಪಲ್ ಫೋರ್ ಮೇಡಮ್ ಕಾಲ್ ಕಟ್ ಮಾಡ್ತಿದ್ದಾನೆ ಅಯ್ಯೋ ಚುಂಕಿನ್ ಮಾರ್ಟಿನ್ ಮರ್ಲಿಗ ಮೇಡಂ ಯಾಕ್ ಟೆನ್ಷನ್ ತಗಂತೀರಾ ಕೂಲ್ ಆಗಿರಿ ಏನಾಗಲ್ಲ ಏನ್ ಮಾಡೋದು ಈಗ ವಾಟ್ ಎ ಪ್ಲೆಸೆಂಟ್ ಸರ್ಪ್ರೈಸ್ ನೀವೇن ಇಲ್ಲಿ ಆಫೀಸ್ ಇಂದ ಹೊರಡ್ಸ್ ಬಿಟ್ರಾ ಆದಿ ಬೆಂಗಳೂರಿಗೆ ಏನು ಮಾಡ್ತಿದ್ದೆ ಆ ಅದು ಚನ್ನಾಪದಿ ಊ ಆರ್ ಟು ಎಂಟರ್ಟೇನ್ ಮೈ ಲೈಫ್ ನನ್ನ ಲೈಫ್ ತೆಂಗೇ ಹುಡುಗಾಟ ಆಗೋಯ್ತಾ ಆಕ್ಚುಲಿ ನಾನು ನಿಮಗೆ ನಿಮ್ಮ ಬಗ್ಗೆ ಹೇಳ್ತಾ ಇದ್ಲು

ಸಾರಿ ಪ್ರೀತಿನ ಕಳ್ಕೊಂಡ್ ಎಷ್ಟು ನೋವು ಪಡ್ತಿದ್ನೋ ನೀನು ಅಷ್ಟೇ ನೋವು ಅಂತ ನಂಗೆ ನಿಮ್ಮೆಲ್ರಿಗೂ ಒಂದು ಪ್ರಶ್ನೆ ಕೇಳ್ಬೇಕಿದೆ ಏನಿಲ್ಲ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ಅವ್ರ ಹೆಸರು ಬೇಡ ಬಿಡಿ ಅವ್ರಿಗೆ ಮದುವೆ ಆಗಿ ಮೂರು ವರ್ಷ ಆಗಿದೆ ಗಂಡನೇ ಸರ್ವಸ್ವ ಅಂತ ಬದುಕ್ತಿದ್ದಾರೆ ಆದರೆ ಅವ್ರ ಗಂಡ ಅವಳ ಪ್ರೀತಿನೂ ಅರ್ಥ ಮಾಡ್ಕೊಳ್ದೆ ಅವ್ನು ಕಳ್ಕೊಂಡಿರೋ ಪ್ರೀತಿನ ಹುಡುಕ್ತಾ ಇವ್ರ ಪ್ರೀತಿಗೆ ಮೋಸ ಮಾಡ್ತಿದ್ದಾನೆ ಅಲ್ಲಿ ಅವರೂ ನೆಮ್ಮದಿಲಿಲ್ಲ ಇವ್ರಿಗೂ ನೆಮ್ಮದಿ ಕೊಟ್ಟಿಲ್ಲ ಮದ್ವೆ ಅಂದ್ರೆ ಪ್ರೀತಿನ ಕೊಟ್ಟು ತಗೊಳ್ಳೋದು ತಾನೆ ನಿಮಗೆಲ್ಲ ಬುದ್ಧಿವಾದ ಹೇಳೋಷ್ಟು ದೊಡ್ಡ ನನ್ನ ಫ್ರೆಂಡ್ ಖುಷಿಯಾಗಿರ್ಬೇಕನ್ನೋ ಆಸೆ ನನಗಿದೆ ನಿಮ್ಮ ಫ್ರೆಂಡ್ ಲೈಫ್ ಖುಷಿಯಾಗಿರ್ಬೇಕು ಆಸೆ ನಿಮಗಿಲ್ವಾ ಬಿಡು ಒಂದು ಕೆಲಸ ಮಾಡು ನಾನು ಆಫೀಸ್ಗೆ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಂಡು ಬರ್ತೀನಿ ಎಲ್ಲರೂ ಆಚೆ ಹೋಗೋಣ ಓಕೆ ಓಕೆ ಅಯ್ಯೋ ಮೇಡಮ್ ಏನ್ ಮಾಡ್ತಿದ್ದೀರಾ ಇಷ್ಟು ವರ್ಷ ಯಾರು ಸಾಲ್ವ್ ಮಾಡಕ್ ಆಗ್ತಾ ಇರೋದನ್ನ ನೀನು ನೀನ್ ಅದೇನ್ ಜಾದು ಮಾಡ್ಬಿಟ್ಟಿಯೋ ಏನು ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ನನ್ನ ಸ್ವೀಕರಿಸಿದ್ರು ಅಯ್ಯೋ ಒಪ್ಕೊಂಬಿಟ್ರಾ ನನ್ನ ಕೈ ಇಡ್ರೋದ್ ನೋಡಿ ನನ್ನ ಪ್ರಪೋಸ್ ಮಾಡ್ತೀರಾ ಅಂತ ಅನ್ಕೊಂಡೆ ನೀವು ಕೈ ನನಗೆ ಹೇಗೋ ಇದೆಲ್ಲ ಸಾಧ್ಯ ನೋಡಿ ನಾವ್ ಈ ತರ ಎಷ್ಟು ಮಾಡಿಲ್ಲ ಹೇಳಿ ನಾನ್ ಮಾಡಿರೋ ಮೂವಿ ಎರಡ್ ಕನ್ಸ್ಕತೆ ನನ್ ಸ್ಟೈಲಲ್ಲಿ ಬಿಟ್ಟೆ ನೋಡಿ ಮಗು ನನ್ ಮೂವಿ ನೋಡಿಲ್ಲ ಅಂತ ಅನ್ಸುತ್ತೆ ಸಾಕು ಸಾಕು ಎನಿವೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆದಿ ಮತ್ತೆ ಮಾಡಿದ್ರಿ ಇನ್ನೊಂದ್ ವಿಷಯ ಹೇಳ್ಬೇಕು ಏನ್ ಮೇಡಮ್ ನಿನ್ನೆ ತಾನೇ ಮನ್ಸ್ತಾಪ ಇವತ್ತಾಗ್ಲೇ ಫುಲ್ ಸ್ಟಾಪ್ ಒಂದೇ ರಾತ್ರಿಲಿ ಈ ಫೆಲೋ ದೊಡ್ಡ ಸೂಪರ್ ಮ್ಯಾನ್ ಆಗ್ಬಿಟ್ನಾ ನೀನ್ ಆದಿನ ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ಯಾ ಕಣೆ ಅವನಿಂದ ನನ್ನ ಗಂಡನನ್ನು ಅರ್ಥ ಮಾಡಿಕೊಂಡ ನಮ್ಮ ಸಂಸಾರ ಸರಿ ಹೋಯಿತು